ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೇ. ಮದುವೆಯಲ್ಲಿ ವಿಳಂಬ ಆಗಲಿಕ್ಕೆ ಕಾರಣಗಳೇನು? ಗಂಡನ ಕಡೆಯಿಂದೂ ಸಮಸ್ಯೆ ಇರುತ್ತೆ, ಹೆಣ್ಣಿನ ಕಡೆಯಿಂದೂ ಸಮಸ್ಯೆ ಇರುತ್ತೆ. ಇದರಲ್ಲಿ ಲೋಪದೋಷಗಳು ಯಾವ ಥರ ಎಣ್ಕೋಬೇಕಂತ ತಗೊಂಡ್ರೆ, ನಾವು ಫಸ್ಟ್ ಆಫ್ ಅಂತ ತಗೊಂಡು ತಗೊಳ್ಳೋದು ಹೆಣ್ಣು ಮಗಳ ವಿಷಯ. ಪ್ರಥಮವಾಗಿ ಅವರು ಹನ್ನೆರಡನೇ ವರ್ಷಕ್ಕೆ ಋತುಮತಿ ಆಗ್ತಾರೆ. ಆ ಋತುಮತಿ ಆಗತಕ್ಕಂಥ ನಕ್ಷತ್ರ, ವಾರ, ತಿಥಿ, ಯೋಗ, ಕರ್ಣ ಮತ್ತು ತಾವು ಹುಟ್ಟತಕ್ಕಂಥ ಹುಟ್ಟು ಹುಟ್ಟಿರ್ತಕ್ಕಂಥ ಬಟ್ಟೆ, ಇದರ ಮೇಲೆ ಪ್ರಶ್ನೆ ಇರುತ್ತೆ. ಇದರ ಮೇಲೆ ಕೂಡ ಏನತ್ತಪ್ಪ ಅಂತ ತಗೊಂಡು ಅವ್ರದ್ದು ಲಗ್ನದಲ್ಲಿ ವಿಳಂಬ ಆಗಲಿಕ್ಕೆ ಸಾಧ್ಯತೆಗಳು ಕಾಣಿಸ್ಕೊಳ್ಳುತ್ತದೆ. ಅವ್ರದ್ದು ಹುಟ್ಟಿದ ಜಾತಕ ನಾವು ನೋಡ್ಬೇಕಂತ ಪರಿಶೀಲನೆ ಮಾಡಿದಾಗ ಆ ಗ್ರಹದಲ್ಲಿ, ಯಾಕಂದರೆ ಲಗ್ನ ಸ್ಥಾನದಲ್ಲಿ ರಾಹು ಮತ್ತು ಕೇತುಗಳು ಇರುವುದರಿಂದ ಅವ್ರ ಲಗ್ನದಲ್ಲಿ ವಿಳಂಬ ಆಗಲಿಕ್ಕೆ ಕಾರಣ ಆಗ್ತದೆ. ಪಿತೃದೋಷ ಅಂತ ಇರ್ತದೆ. ಆದರೆ ಈ ಪಿತೃದೋಷ ಇರೋದರಿಂದ ಹಿರಿಯರು ಹಿರಿಯರದು ಅವ್ರದ್ದು ಅಜ್ಜ, ಅಮ್ಮ, ಅಜ್ಜ, ತಾತ, ಮುತ್ತಾತ ಇವ್ರದ್ದು ಏನಾದರೂ ಸ್ವಲ್ಪ ಅಲ್ಲಿ ಶಾಪಗ್ರಸ್ತಗಳ ಏನಾದರೂ ಇದ್ರೂ ಕೂಡ ಅಲ್ಲಿ ಲಗ್ನದಲ್ಲಿ ಕೂಡ ವಿಳಂಬ ಆಗಲಿಕ್ಕೆ ಕಾರಣಗಳು ಕಾಣಿಸ್ಕೊಳ್ಳುತ್ತದೆ. ಗಂಡು ಮಗನ ವಿಷಯದಲ್ಲಿ ಏನಾಗ್ತದೆ ಅಂತ ತಗೊಂಡ್ರೆ, ಲಗ್ನ ಸ್ಥಾನದಲ್ಲಿ ಐದನೇ ಮನೆಯಲ್ಲಿ ರಾಹು, ಕೇತು ಮತ್ತು ಮಂಗಳ ಇರುವುದರಿಂದ ಈ ಒಂದು ಮಂಗಳನ ದೃಷ್ಟಿ ಪೂರ್ಣವಾಗಿರೋದ್ರಿಂದ ಅವರಿಗೆ ಲಗ್ನದಲ್ಲಿ ವಿಳಂಬ ಬರ್ತದೆ. ಈ ಅಂಗಾರಕ ಮಂಗಳ ದೋಷ ಕುಂಡ್ಲಲ್ಲಿ ಇರುವುದರಿಂದ ಅವರ ಜಾತಕದಲ್ಲಿ ಲಗ್ನ ಬೇಗ ಆಗುವುದಿಲ್ಲ. ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ನಾಲ್ಕನೇ ಸ್ಥಾನ, ಆರನೇ ಸ್ಥಾನ ಮತ್ತು ಎಂಟನೇ ಸ್ಥಾನ ಮತ್ತು ಏನಂತಿಲ್ಲ ಒಂಬತ್ತನೇ ಸ್ಥಾನ, ಹನ್ನೆರಡನೇ ಸ್ಥಾನದಲ್ಲಿ ಈ ಮಂಗಳ ಇರುವುದರಿಂದ ಇದಕ್ಕೆ ಮಾಂಗಲಿಕ ಕುಂಡ್ಲಿ ಅಂತ ಹೇಳ್ತಾರೆ. ಈ ಮಂಗಲಿಕ ಕುಂಡ್ಲಿ ಇರುವುದರಿಂದ ಅವರ ಲಗ್ನದಲ್ಲಿ ವಿಳಂಬಗಳು ಕಾಣಿಸಿಕೊಳ್ಳುತ್ತವೆ. ಇದರಿಂದ ಏನಾಗುತ್ತೆ ಅಂತ ತಗೊಂಡ್ರೆ ಅವರಿಗೆ ಮಾನಸಿಕದಿಂದ ತ್ರಾಸಾಗ್ಬೋದು. ಇದರ ಬಗ್ಗೆ ತಾವು ಗಮನ ಕೊಟ್ಟು ಏನಂತ ತಗೊಂಡ್ರೆ, ತಾವು ಈ ಮಂಗಲಿಕ ದೋಷ ಇರೋದ್ರಿಂದ ಮತ್ತು ಆ ಗ್ರಹಗತಿಗಳ ದೋಷ ಎಲ್ಲಿರೋದು ಅವರಿಗೆ ಕಾಣಿಸ್ಕೊಳ್ತದೆ. ಅದರ ಬಗ್ಗೆ ಅವರು ಪರಿಹಾರ ಮಾಡಿಕೊಂಡು ಅದರ ತಕ್ಕಂತೆ ಅವರು ಏನಾದರೂ ಮಾಡ್ಕೊಂಡ್ಬಿಟ್ರೆ ನಿಕ್ಕಿ ಎಲ್ಲ ಒಳ್ಳೆಯದ ಅವ್ರ ಜೀವನದಲ್ಲಿ ಬರುತ್ತೆ. ಸುಖಮಯವಾಗಿ ಜೀವನ ನಡೆಸಲಿಕ್ಕೆ ಆಗೋದಿಲ್ಲ ಕೆಟ್ಟ ಗ್ರಹಗಳಿದ್ದ ಮೇಲೆ. ಯಾಕಂದರೆ ಅವರಿಗೆ ನಾನಾ ಥರದಿಂದ ಅವರಿಗೆ ತ್ರಾಸಾಗ್ತದೆ, ಮಾನಸಿಕ ತ್ರಾಸಾಗ್ತದೆ, ಶಾರೀರಿಕ ತ್ರಾಸಾಗ್ತದೆ ಮತ್ತು ವೈವಾಹಿಕ ಜೀವನದಲ್ಲಿ ಗೊಂದಲ ಆಗ್ತದೆ. ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಡ್ತಾವೆ ಜೀವನದಲ್ಲಿ. ಈ ಥರ ಆಗೋದ್ರಿಂದ ಮೊದಲೇ ಲಗ್ನ ವಿಳಂಬ ಆಗ್ತದೆ. ಲಗ್ನ ವಿಳಂಬ ಆದ ಕೂಡ ಮತ್ತು ಲಗ್ನ ಆದಮೇಲೆ ಕೂಡ ಅವ್ರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅವರಿಗೆ ಎಷ್ಟು ಬೇಕು ಅಷ್ಟು ಸಿಗೋದಿಲ್ಲ. ಲಗ್ನದಲ್ಲಿ ತಮಗೇನಾದರೂ ಅಡಚಣೆಗಳು ಕಂಡು ಬಂದರೆ ನೀವು ನೇರವಾಗಿ ನಮ್ಮ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಅಂದುಕೊಂಡ್ರೆ ಫೋನ್ ಮುಖಾಂತರವಾಗಿ ನೀವು ಕೆಳಗೆ ಕೊಟ್ಟಂಥ ನಂಬರಿಗೆ ಕರೆ ಮಾಡಿ ನಮ್ಮನ್ನು ಭೇಟಿಯಾಗಿ ನಿಮ್ಮ ಪರಿಹಾರಗಳನ್ನು ಸೂಚಿಕೊಳ್ಳಿ ಮತ್ತು ಆನಂದಮಯ ಜೀವನ ಸಾಗಿಸಿಕೊಳ್ಳ್ರಿ. ಗುರುಭ್ಯೋ ನಮಃ.